ಬಂಧುಗಳೇ ನಮಸ್ಕಾರ, ನಾನು Shivanand Yadahalli, KRS ಪಕ್ಷ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ನನ್ನ ಜೊತೆಯಲ್ಲಿ ಹಮೀದ್ ಇನಾಮದಾರ್ ಅವರು ಇದ್ದಾರೆ. ಅದರ ಜೊತೆಯಲ್ಲಿ ಒಬ್ಬ ವಿದ್ಯಾರ್ಥಿಗೆ ಸಮಸ್ಯೆ ಆಗಿದೆ ಅಂತೇಳಿ KRS ಪಕ್ಷವನ್ನು ಸಂಪರ್ಕ ಮಾಡಿದ್ರು. ಹೀಗಾಗಿ ನಾವು ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಸದ್ಯ ನಾವು ಪದವಿ ಪೂರ್ವ ಕಾಲೇಜು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ವಿಜಯಪುರದಲ್ಲಿದ್ದೀವಿ. ಆ ವಿದ್ಯಾರ್ಥಿಗೆ ಏನಪ್ಪ ಅಂದ್ರೆ ಆತನ ಏನೋ LC ಏನೋ ಕಳೆದೈತೆ, ಎರಡನೇ LC ಕೇಳಿದ್ರು ಅವರು ಏನೋ ಕೊಡೋದಿಲ್ಲ, ಏನು ಮಾಡ್ಕೊಡ್ತಾವೋ ಅವ್ನು ಯಾರ ಮುಂದೆ ಹೇಳ್ತಿದ್ರು ಏನೋ ಅಂದ್ರೆ ಅಂತಿದ್ದಾರಂತೆ. ಆತನ ಭವಿಷ್ಯಕ್ಕೋಸ್ಕರ ದಯವಿಟ್ಟು ಸಹಕಾರ ನೀಡಿ ಅಂತೇಳಿ ಆತ ಅಳ್ಕೋತು ಕರೆ ಮಾಡಿದ್ದ ನಮಗೆ. ಅಳ್ಕೋತು ಕರೆ ಮಾಡಿದ್ರಿಂದಾಗಿ ಹಾಗಾಗಿ ನಾನು ವಿದ್ಯಾರ್ಥಿ ದಶೆಯಿಂದ ಬಂದೆ. ಹೀಗಾಗಿ ನಾನು ಶಿಕ್ಷಕರ ವೃತ್ತಿಯಿಂದ ಬಂದಿದ್ದರಿಂದಾಗಿ ನನಗೆ ಗೌರವ ಇದೆ. ಹಾಗಾಗಿ ಒಂದಿಷ್ಟು ಅದಕ್ಕೆ ಏನಾಯ್ತು ಅಂತ ಕೇಳಿ. ನಿಮ್ಮ ಹೆಸರೇನು?
ಅಶೋಕ್.
ಹಾಂ, ಅಶೋಕ್ ಕಟನ ಅಡ್ರೆಸ್ ಇಲ್ಲ ನಿಮಗೆ?
ಅಶೋಕ್ ಬಡಿಯರ್.
ಅಶೋಕ್ ಬಡಿಗಾರವರಾ? ಯಾವ ಊರು?
ನಮ್ಮ ನಾಗ್ಟಾನ್ ಸರ್.
ಹಾಂ, ನಾಗ್ಟೌನ್ದವರಾ?
ನಾಗ್ಟಾನ್.
ಹಾಂ, ಏನು ಎಜುಕೇಷನ್ ಏನು ಮಾಡಿದ್ರಿ?
ನಮ್ದು ಸೆಕೆಂಡ್ PU ಆಗಿತ್ತು ರೀ. ನಮ್ಮದು ಇದು JNM ನರ್ಸಿಂಗ್ ಮಾಡ್ಬೇಕಂದಿದೆ ರೀ.
JNM ನರ್ಸಿಂಗ್ ಮಾಡ್ಬೇಕಂತೀರಾ?
ಅದಕ್ಕೆ ನಮ್ಮದು ಇದು ಕಳ್ದಿತ್ತು ರೀ ಅದು LC.
ಹ್ಞೂ,
ಅದಕ್ಕೆ ಇಲ್ಲಿ ತೊಗೊಳಕ್ಕೆ ಬಂದಿದ್ದೆ ರೀ, ಅವರು ಕೊಡೋದಿಲ್ಲ ಮತ್ತು.
ಜೋರಾಗಿ ಮಾತಾಡ್ಬೇಕು. ಯಾಕೆ ಊಟ ಮಾಡಿಲ್ಲ?
ಇಲ್ಲ.
ನಾನು ನಾಷ್ಟ ಮಾಡಲಿ ಬೆಳಗ್ಗೆಯಿಂದ.
ಇಲ್ಲ, ಕೊಡೋದಿಲ್ಲ ಮತ್ತು ಹ್ಯಾಂಗ ಇದು ಬಾಂಡ್ ಐತಿ ನೋಡ್ರಿ ಸರ್ ಅಂತಂದೆ.
ಹ್ಞೂ,
ಬಾಂಡ್ ತೊಗೊಂಡು ನಾ ಏನು ಮಾಡಲಿ, ಈಗ ಕೊಡೋದು ಆಗೋದಿಲ್ಲ ಅಂತಂದು ಇಟ್ಟು ಹೇಳ್ರಿ.
ಅಂದ್ರ ಬಾಂಡ್ ಇದೆಯಾ? ತೋರ್ಸೋಣ ಬಾಂಡ್ ತೆಗಿಯೋದನ್ನ.
ಬಾಂಡ್ ಏನೈತಿ, ಪ್ರಮಾಣ ಪತ್ರ ಅಂತ ಹೇಳಿ.
ಹಾ, ವಿದ್ಯಾರ್ಥಿ ಏನಪ್ಪ ಕಳೆದಿದ್ದಾನೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಆತನ ಉದ್ಯೋಗ ಏನಪ್ಪಾ ಅಂದ್ರೆ ಈಗ ಆತ ಶಿಕ್ಷಣ ಮುಂದೆ ಹಚ್ಚಬೇಕು ಬೇಡ, ಮತ್ತೆ ಕೊಡಲ್ಲ ಅಂದ್ರೆ ಏನ್ ಮಾಡೋದು ಅಂತ ಹೇಳಿ. ಹೌದಾ? ಹಾ, ಸರ್ಕಾರಿ ನೌಕರರು ಹೀಗೇನಾ ಹೇಗೆ ಅಂತೇಳಿ ಇದು ಆತ ನೋಟ್ರಿ ಮಾಡ್ಕೊಂಡ್ ಬಂದಿದ್ದಾನೆ. ಹೌದಾ? ಬಾಂಡ್ ಇದೆ. ಸರಿ, ನಾವು ಈಗ
ಇದು ದೊಡ್ಡ ವಿಷಯ ಅಂತ ಹೇಳಿದ್ರೆ ಇದು ಪ್ರಮಾಣ ಪತ್ರ ತೋರಿಸಿದ ನಂತರ ಅವ್ರಿಗೆ ಕೊಡಲೇಬೇಕು.
ಏನ ಕೊಡುದಿಲ್ಲ, ನೀ ಯಾರಿಗೆ ಕರ್ಕೊಂಡ್ಬರ್ತೀವಿ ಕರ್ಕೊಂಬ ಏನಂತ ಮಾಡಂತಿದ್ದಾರೆ.
ಯಾಕಂತ ಇವ್ರದ್ದು ಮೌಖಿಕ ಹೇಳಿಕೆ ಇಂಪಾರ್ಟೆಂಟ್ ಅಲ್ಲ. ಇದು ಏನು ಇದು ಇದನ್ನ ಐತಲ್ಲ ನೋಟ್ರಿ, ಇದು ಸರ್ಕಾರದ ಒಂದು ಇದು ಇದ್ದಂಗೆ ಇದು ಗ್ಯಾರಂಟಿ.
ಸರಿ, ಹ್ಮ್, ಹಾ ಹಾ, ಮಾತಾಡ್ತಾ ಬನ್ರಿ.
ಇದ್ರ ಪ್ರಕಾರ ಅವ್ರು ಕೊಡಬೇಕು.
ಹೌದಾ? ಹಾ, ಸರಿ. ಈಗ ಅದನ್ನ ನಾನು ಏನಪ್ಪ ಅಂದ್ರೆ ಅವ್ರಿಗೆ ಕೇಳೋಣ ಅಂತ ಅನ್ನುವಂಥ ವಿಚಾರ. ಇದು ಒಬ್ಬ ವಿದ್ಯಾರ್ಥಿದಲ್ಲ, ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂದ್ರೆ ಆಗುವಂತ ತೊಂದರೆನೆ. ಹೀಗಾಗಿ ನಾನು ಇದನ್ನ ಒಂದು ಸ್ವಲ್ಪ ಕೇಳೋಣ ಅನ್ನುವಂಥ ವಿಚಾರ. ಇದು ನಿಮ್ಮ ನಿಮ್ಮ ಮಕ್ಕಳಿಗೆ ಈ ತರಕ್ಕೆ ಆಗಿರ್ತೈತಿ. ನಿಮ್ಮ ಮಕ್ಕಳನ್ನ ಕಳಿಸಿದಾಗ ಮಾಡಿದಾಗ ಈ ಥರ ಕೆಲವೊಂದಿಷ್ಟು ಎಲ್ಲ ಶಿಕ್ಷಕರು ಹಾಗೆ ಇರೋದಿಲ್ಲ. ಶಿಕ್ಷಕರ ಬಗ್ಗೆ ನನ್ನ ಗೌರವ ಇದೆ. ಏನು ಹಾಗಾಗಿ ಕೆಲವೊಂದು ಶಿಕ್ಷಕರಿಗೆ ಒಂದಿಷ್ಟು ಪಿತ್ತ ನೆತ್ತಿಗೆ ಇರ್ತೈತಿ. ಅದು ಏನಕ್ಕಂದ್ರೆ ಸಿಕ್ಕಾಪಟ್ಟಿ ಪಗಾರ ಬಂದಿರ್ತೈತಿ, ಯಾರು ಪ್ರಶ್ನೆ ಮಾಡಿ ಮಾಡ್ತಾ ಇರಲ್ಲ. ಹೀಗಾಗಿ ಅವ್ರು ಒಂದಿಷ್ಟು ಮಾಡ್ತಿರ್ತಾರೆ. ಹಾಗಾಗಿ ಇಲ್ಲಿ ನಾನು ಅದಕ್ಕೆ ಕೇಳ್ಬೇಕು. ಕಾಲೇಜ್ ಪ್ರಿನ್ಸಿಪಾಲ್ರಾ? ಬರ್ರಿ ಅಮೀದವ್ರೆ, ಇಲ್ಲಿದ್ದಾರೆ. ಹಾಂ, ಪ್ರಿನ್ಸಿಪಾಲ್. ಹಾಂ, ಪ್ರಿನ್ಸಿಪಾಲ್ ಕೋಣೆ ಯಾವ್ದು ಇದರಲ್ಲಿ?
ಸರ್.
ಯಾವ್ದು ಪ್ರಿನ್ಸಿಪಾಲ್ ಎಲ್ಲಿದ್ದಾರೆ? ಹಾಂ, ಪ್ರಿನ್ಸಿಪಾಲ್ ಯಾರು ಸ್ವಲ್ಪ ಮಾತಾಡ್ಬೇಕು ದಯವಿಟ್ಟು. ಹಾಂ ಹಾಂ ಸರ್, ಒಂದು ನಿಮಿಷ.
ತೊಂಬರ್ರಿ ಜಲ್ದಿ.
ನೀವು ಮಾತಾಡಬಾರ್ದು ಇವ್ರೆ ಸರ್ ಇವ್ರೆ. ಹಾಂ, ನಾನು ಮಾತಾಡ್ತೇನೆ ಒಂದು ನಿಮಿಷ.
ಜಲ್ದಿ ತೊಂಬರ್ರಿ.
ಹ್ಞೂ ಹಾಂ ಸರ್ ನಮಸ್ಕಾರ, ನಾನು ಶಿವಾನಂದ ಡೇಳಿ ಹೇಳಿ, KRS party ರಾಜ್ಯ ಸಂಘಟನಾ ಕಾರ್ಯದರ್ಶಿ.
ಹಾಂ
ತಮ್ಮ ಹೆಸರೇನು ಗೊತ್ತಾಗಲಿಲ್ಲ ನನಗೆ. ನೀವು ತಾವು ಸರ್ಕಾರಿ ನೌಕರು ಅಂತಂದು ಅನಿಸುತ್ತೆ ಇದು.
ಹಾಂ,
ಹಾಂ, ತಮ್ಮ ಹೆಸರೇನು ಗೊತ್ತಾಗಲಿಲ್ಲ.
ನಾವು ಇಲ್ಲಿ ಪ್ರಿನ್ಸಿಪಲ್ ಆಗಿದ್ದೀವಿ.
ಪ್ರಿನ್ಸಿಪಾಲ್ ಇದ್ರಿ, ಒಳ್ಳೇದು. ನಾನು ಶಿಕ್ಷಕರ ವೃತ್ತಿಯಿಂದ ಬಂದಿದ್ರಾಗಿ ತಮಗೆ ಬಗ್ಗೆ ನನ್ನ ಗೌರವ ಇದೆ. ಎಲ್ಲ ಶಿಕ್ಷಕರಿಗೂ ಬಗ್ಗೆ ಗೌರವ.
ಏನಾಗ್ಬೇಕಾಗ್ಯದ ಹೇಳಿ.
ಸರ್, ಸೆಕೆಂಡ್.
ಏನೂ ಇಲ್ಲ. ಈ ವಿದ್ಯಾರ್ಥಿ ಏನಪ್ಪ ಅಂದ್ರೆ, ನಿಮಿಷಪ್ಪ ಮಾತಾಡೋಣ. ವಿದ್ಯಾರ್ಥಿ ಏನೋ ಬೈ ಚಾನ್ಸ್ ಆಗಿ ಏನೋ ಹುಡುಗ ಬುದ್ಧಿಯಿಂದ ಏನೋ ನನಗೆ ಗೊತ್ತಿಲ್ಲ ಅಂತ LC ಏನೋ ಕಳ್ಕೊಂಡಂತ. ಬಟ್ ಮುಂದೆ ಅವ ಶಿಕ್ಷಣ ಹಚ್ಬೇಕು ಸರ್, ನನ್ನ ಭವಿಷ್ಯ ಇದೆ ಅಂತಿದ್ದಾನೆ.
ಇದೇನು ಮಾಡಕತ್ತೀರಿ?
ಹಾಂ,
ಇದೇನು
ಅದು ನಾವು ಲೈವ್ ಮಾತಾಡ್ಲಿಕ್ಕೆ.
ಲೈವ್ ಇದೆ. ಲೈವ್.
ಇಲ್ಲ, ಬಂದ್ ಮಾಡ್ರಿ.
ಯಾಕೆ ಬಂದ್ ಮಾಡೋದು?
ಇಲ್ಲ, ಅದು ಬಂದ್ ಮಾಡ್ಲಿಕ್ಕೆ ಇದನ್ನ
ಏನು ಸಮಸ್ಯೆ?
ಇಲ್ಲ, ನಮ್ಮಲ್ಲಿ ಇಲ್ಲ, ಏನೂ ಇಲ್ಲ.
ಏನೋ ನೀವು ನಾವು ಕಳ ವ್ಯವಹಾರ ಮಾಡ್ತಿದ್ವಿ ಏನಾದ್ರು?
ನಾವೇನು ಅದಕ್ಕೆ ಅದರ ಅವಶ್ಯಕತೆನೇ ಇಲ್ಲ.
ಅದೇ ನಾನು ಹೇಳ್ತೀನಿ ಸರ್.
ವಿಡಿಯೋ ಮಾಡಬಾರ್ದು ಅಂತದ.
ಯಾರು ಹೇಳಿದ್ರು ಮಾಡಬಾರ್ದು ಹೇಳಿದ್ರು?
ಯಾರು ಹೇಳಿದ್ರು ಮಾಡಬಾರ್ದು ಅಂತ?
ಗೌರ್ಮೆಂಟ್ ಆರ್ಡರ್ ಅದ.
ಎಲ್ಲೈತಿ ತೋರಿಸ್ರಿ.
ಎಲ್ಲಿ ತೋರಿಸ್ತೀರಾ?
ನಾವು ಈಗ ತೆಗೆದು ತೋರಿಸ್ತೇನೆ,
ದಯವಿಟ್ಟು ತೋರಿಸ್ತೀರಾ
ಹಾ ಹಾ, ತೆಗೆದು
ತೆಗೆದು ತೋರಿಸ್ತೇನೆ ಸರ್.
ಸರ್?
ತೋರಿಸ್ರಿ.
ಇದು ಯಾಕೆ ಮಾಡೋದಂದ್ರೆ ನಾನು ತಪ್ಪು ಮಾತಾಡಿದ್ರು ಜನ ನೋಡ್ತಿರ್ತಾರೆ, ನೀವು ಮಾತಾಡ ತಪ್ಪು ತಪ್ಪು ತಪ್ಪನ್ನು ಅಂತ ಹೇಳ್ತಾರೆ.
ಹಾಂ. ಹ್ಞೂ, ಸರಿ.
ಇಲ್ಲೇ ನಾವೇನು ತಪ್ಪು ಮಾಡ್ತಾ ಇಲ್ಲ, ಏನೋ ಡೀಲ್ ವ್ಯವಹಾರ ಮಾಡ್ಕೊಳ್ತಿದ್ವಾ?
ಹ್ಞೂ, ಆಯ್ತು. ಇಲ್ಲ ಇಲ್ಲ ಇಲ್ಲ.
ಇಲ್ಲವಲ್ಲ, ನಾವು ಇದ್ದದನ್ನು ಹೇಳ್ತಿದ್ದೀವಿ.
ಹ್ಞೂ ಹ್ಞೂ, ಹೇಳಿ.
ದಯವಿಟ್ಟು ಈತನಿಗೆ ವಿದ್ಯಾರ್ಥಿ ಬದುಕೈತಿ, ಅದಕ್ಕೆ ನೀವು ಏನೋ ಇವ್ರಿಗೆ LC ಕೊಡು ಅಂದ್ರೆ ನೀವು ಅಂದ್ರಂತೆ, ಏ ನಾ ಕೊಡುದಿಲ್ಲ, ಯಾರಿಗೂ ಗೊತ್ತಿಲ್ಲ ಹೇಳ್ಕೊಂಡು ನೀನು, ನಾನು ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರಂತೆ.
ಹ್ಞೂ.
ಯಾಕೆ ಆ ಭಾವನೆ ಬಂತು ಅನ್ನೋದು ನನಗೆ ಮಾತಷ್ಟೇ. ಏನು ಸಮಸ್ಯೆ ಇದ್ರೆ ಹೇಳಿ, ಏನು ಸಮಸ್ಯೆ ಇಲ್ಲ.
LC ಯಾವುದು ಇದು?
Second PU LC.
ಎದಕ್ಕೆ ಬೇಕಾಗಿದೆ ಇದು?
ನಾವು GNM ನರ್ಸಿಂಗ್ ಮಾಡ್ಬೇಕು.
ಅಥವಾ ಶಿಕ್ಷಣ ವ್ಯಾಪ್ತಿಯಲ್ಲಿ ಕೊಡ್ಲಿಕ್ಕೆ ಬರೋದಿಲ್ವಾ? ಏನೋ ಎಷ್ಟು LC ಕೊಡಕ್ಕೆ ಸಾಧ್ಯ ಇದೆ?
ಈಗ ಕಳ್ಕೊಂಡಿದ್ದಕ್ಕೆ ಇದು ತೊಗೊಂಡು ಪೊಲೀಸ್ FIR copy ತೊಗೊಂಡು.
FIR copy.
FIR copy ತಂದ್ರೆ ಆದ್ರೂ ಕೊಡ್ತೀರಲ್ಲ ಸರ್?
FIR copy ತಗೊಂಬ.
ಮತ್ತೆ
FIR copy ನಿಂದು ಹಳೇದು TC xerox marks card, xerox marks card, TC xerox ಹಚ್ಕೊಂಡು ತಗೋ, ಆಧಾರ್ ಕಾರ್ಡ್ ಹಚ್ಕೊಂಡು ತಗೋ.
ಒಂದು ಜೆರಾಕ್ಸ್ ಅಥವಾ ಮಾರ್ಕ್ಸ್ ಕಾರ್ಡ್ನಿಂದ ಅವ್ರಿಗೆ ಗೊತ್ತಾಗ್ಬೇಕಲ್ಲ ಇಲ್ಲಿ.
ಅದಕ್ಕೆ ಯಾಕಂದ್ರೆ ಈ ಥರ ಆಗ್ಬಾರ್ದು, ಹೌದಾ? ಶಿಕ್ಷಕ ವೃತ್ತಿಯಲ್ಲಿ ಈ ಥರ ಆಗ್ಬಾರ್ದು, ದಯವಿಟ್ಟು.
ಸರಿ ಸರ್.
ಹಾಂ ಸರಿ. ಒಂದು ವಿಚಾರ, ಯಾಕಂದ್ರೆ ಶಿಕ್ಷಣ ಇಲಾಖೆಯಲ್ಲಿ ಯಾಕೆ ಈ ತರಕ್ಕಾಗ್ತಂದ್ರೆ ಸಂಬಳ ಜಾಸ್ತಿ ಇದ್ರೆ ಹಂಗಾಗುತ್ತೆ. ಯಾಕಂದ್ರೆ ಸಂಬಳ ಜಾಸ್ತಿ ಇದ್ರೆ ಇದೆಲ್ಲ ಆಗ್ತಿರ್ತೈತಿ. ಅದ್ರ ಜೊತೆಯಲ್ಲಿ ಏನಪ್ಪಾ ಇನ್ನೊಂದು ವಿಚಾರ ಏನಂದ್ರೆ, ಈಗ ಅವರು ಕೊಡ್ತೀನಿ ಅಂತ ಹೇಳಿ ಅಂದಿದ್ದಾರೆ. ಅವನೇ ಅದನ್ನು ಬಿಡಪ್ಪ, ಹೌದಾ?
ಈ ಕಡೆ ಮಾತಾಡಿ, ಈ ಕಡೆ ಮಾತಾಡು. ಹಾಂ,
ಹಾಂ, ಒಂದೆರಡು ನಿಮಿಷ ಅಮ್ಮಿದವ್ರು ಮಾತಾಡಿ ನೋಡ್ತೀನಿ ಅವರು. ಯಾರು ನಾವೇ ಮಾತಾಡೋಣ ಅಥವಾ ನಾನೇ ಹಿಂಗೆ ತೊಗೊಳೋಣ? ಈ ಕಡೆ ಬರ.
ಈಗ ಅವ್ರು ಏನಂತ ಹೇಳ್ತಾರ,
ಸರಿ ಆಯ್ತು, ಈ ಕಡೆ ಬರ್ರಿ, ನಿಂತ್ಕೊಳ್ಳಿ. ಹಾಂ, ಬಂಧುಗಳು ಏನಪ್ಪಾ ಅಂದ್ರೆ ಇದು ಒಬ್ಬ ವಿದ್ಯಾರ್ಥಿಯ ಸಮಸ್ಯೆ ಅಲ್ಲ, ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳ ಸಮಸ್ಯೆ. ಯಾಕೆಂದ್ರೆ ಅಧಿಕಾರಿಗಳಿಗೆ ಒಂದಿಷ್ಟು ಏನಂತಾರೆ ಹೌದಾ, ಕೆಲವೊಂದು ಜನಕ್ಕೆ ಇರ್ತೈತಿ ಹೌದಾ. ಯಾಕಂದ್ರೆ ಒಂದು ತಿಂಗಳ ಏನಲ್ಲ ಅಂದ್ರೆ ಇವ್ರಿಗೊಂದು ಹತ್ತತ್ರ ಒಂದು 70-80 ಲಕ್ಷ ಇರ್ಬೋದು. ಯಾಕಂದ್ರೆ ಕಾಲೇಜ್ ಲೆವೆಲ್ಗೆ ಹೋದ್ರೆ ಲಕ್ಷಗಟ್ಟಲೆ ಇರ್ತೈತಿ ಸಂಬಳ, ಲಕ್ಷಗಟ್ಟಲೆ ಇರ್ತೈತಿ.
70,000 ಮೇಲಿಂದ.
ಅದ್ರಾಗಿ ಯಾರು ಪ್ರಶ್ನೆಯನ್ನ ಮಾಡಿರಲ್ಲ. ಒಂದಿಷ್ಟು ಜನಕ್ಕೆ ಏನಪ್ಪ ಅಂದ್ರೆ ಗೆಳೆತನ, ಸ್ನೇಹ ಗಿಳೆಯ ಎಲ್ಲ ಇರ್ತೈತಿ. ಹೀಗಾಗಿ ಅವ್ರಿಗೆ ಈ ಥರ ಅನ್ಸತಿ. ಬಡವ್ರ ಮಕ್ಕಳು ಬಂದು LC ಕೇಳ್ದು ಏನೇ ಕೇಳಿದ್ರೆ ಅವ್ರಿಗೆ ಎಲ್ಲ ಒಂದಿಷ್ಟು ತ್ರಾಸ ಆಗ್ತೈತಿ, ಹೌದಾ, ಆಗ್ತೈತಿ. ಹಾಗಾಗಿ ಇದು ಆಗುತ್ತೆ. ಮತ್ತೆ ಈಗ ಹೋದರೆ ಅವ್ರೇನು ಕೊಡ್ತೀನಿ ಅನ್ನುವಂಥ ವಿಚಾರವನ್ನ ಹೇಳಿದ್ರು. ಇದು ಬಡವ್ರ ಮಕ್ಕಳು ಶಾಲೆ ಕಲಿಯುವಂಥ ವಾತಾವರಣವನ್ನ ಏನಪ್ಪಾ ಅಂದ್ರೆ ಮರೆಮಾಚೋದು, ಏನೋ ಸಣ್ಣ ಪುಟ್ಟ ತಪ್ಪಿಗೆ ಇದನ್ನು ಕಳ್ಕೊಂಡಿರ್ಬೋದು, ಇವನು ಏನೋ ತಪ್ಪಿರ್ಬೋದು, ಆದ್ರೆ ಈಗ ದಾಖಲೆ ತಗೊಂಡು ಬರ್ರಿ ನಾನು ಕೊಡ್ತೀನಿ ಅನ್ನುವಂಥ ವಿಚಾರವನ್ನು ಹೇಳಿದ್ರು.
ಈಗ ಇದನ್ನೇ ತಗೊಂಡು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗು, ಏನು ಮಾಡೋದು, ನಾನು ಇದನ್ನು ಕಳ್ಕೊಂಡಿದ್ದೈತಿ, ನನಗೊಂದು FIR copy ಹಾಕ್ಕೊಡ್ರಿ ಅವ್ರು FIR
ಇದು ಏನು ಈ ತರಕ್ಕೆ ಏನಪ್ಪಾ ಅಂದ್ರೆ ಆಗ್ಬಾರ್ದು. ಮತ್ತೆ ಏನಪ್ಪಾ ಅಂದ್ರೆ ಪ್ರತಿಯೊಬ್ಬ ಏನು ಏನು ಶಿಕ್ಷಕರಿಗೆ ನಾನು ಗೌರವ ಭಾವನೆಯಿಂದ ಏನು ಕೇಳ್ಕೊಳ್ತೀನಿ.
ಇದ್ರದ್ದು ಒಂದು ಪ್ರತಿ ಹಚ್ಚಿ ಆಧಾರ್ ಕಾರ್ಡ್ ಕೊಡೋದು.
ಏನಾದ್ರೂ ಸಣ್ಣ ಪುಟ್ಟ ಬಂದ್ರೆ ಹೌದಾ, ಒಬ್ಬ ವಿದ್ಯಾರ್ಥಿ ಮುಂದೆ ಶಿಕ್ಷಣ ಕಲಿತಾನಂದ್ರೆ ಅದಕ್ಕೊಂದು ಅವಕಾಶವನ್ನ ಮಾಡಿಕೊಡ್ರಿ.
ಈ ಆಧಾರ್ ಕಾರ್ಡ್ ಬೇಕಾಗಿಲ್ಲ.
ಯಾಕಂದ್ರೆ ಆತನ ಭವಿಷ್ಯದ ಮೇಲೆ ನೀವು ಕಲ್ಲನ್ನು ಹಾಕಬಾರ್ದು.
ಹಾಂ, ಆಧಾರ್ ಕಾರ್ಡ್ ನಿಂದ ಕೊಟ್ಟು ನಾನು ಹಿಂಗೆ ಇದನ್ನು ಕಳೆದಿದ್ದೈತಿ, FIR copy ತೊಗೊಂಬ ಅಂತ ಹೇಳ್ಯಾರ.
ಮತ್ತೆ ಅವನಿಗೆ ಹೊಳ್ಳಿ ಮಳ್ಳಿ ಹೊಳ್ಳಿ ಮಳ್ಳಿ ಅಲ್ದಾಡಿಸೋದು ಅಷ್ಟು ಒಳ್ಳೆ ಗುಣ ಅಲ್ಲ. ಹಾಗಾಗಿ ದಯವಿಟ್ಟು ಅದನ್ನ ಮಾಡಬೇಡ್ರಿ ಅಂತ ಹೇಳ್ತೀನಿ.
FIR copy ಅದು LC xerox ಒಂದು ಮೊದಲಿಂದ LC xerox ಏನಿಲ್ಲ ಅಂತ ಹೇಳಿ ಇದನ್ನ ಇರ್ತದಲ್ಲ
ವಿಜಯಪುರ ಜಿಲ್ಲೆಯ ಯಾರು DDPI ಅವರು ಇದನ್ನ ಗಮನಿಸಬೇಕು. ಯಾಕಂದ್ರೆ ನಿಮ್ಮ ಏನಪ್ಪ ವ್ಯಾಪ್ತಿಯೊಳಗೆ ಏನು ಸರಿಯಾಗಿ ಕೆಲಸ ಇಲ್ಲ. DDPI ಮೊನ್ನೆ ಪುಣ್ಯಾತ್ಮ ಅವನು ಸಸ್ಪೆಂಡ್ ಆಗಿದ್ದಾನ, ಭಾಳ ಕಳ್ಳ ಕದೀಮ.
ಅಂದ್ರೆ ಯಾವ ವರ್ಷದೊಳಗೆ
ಓಹ್, ನನಗೆ
ಜೆರಾಕ್ಸ್ ಇಟ್ಟು ಅಂತಂದ್ರೆ ಒಳ್ಳೇದು.
ಮಾಡೋದು
ತುಂಬಾ ಜನ ಗೆಳೆಯರು ಮತ್ತು ಶಿಕ್ಷಕರು ಹೇಳ್ತಿದ್ರು, ಏನು ಈ ಬಿಜಾಪುರ ಜಿಲ್ಲೆ DDP ಅವರು ಇದ್ದಾರೆ, ಬಹಳ ಏನಪ್ಪ ಕರಪ್ಷನ್ ಮನುಷ್ಯ ಅಂತಂದು ಹೇಳ್ತಿದ್ರು. ಒಂದು 10 ವರ್ಷದಿಂದ ಆತನ ಅಳಗಾಡ್ಸಕ್ಕೆ ಆಗಿರ್ಲಿಲ್ಲ. ಆ ದೇವ್ರ ಪುಣ್ಯಕ್ಕೆ ಮೊನ್ನೆ ಏನಪ್ಪ ಅಂದ್ರ ಆತ ಅಮಾನತುಗೊಂಡಿದ್ದಾನೆ DDP. ಅಂದೆಂತ ಏನು ಗುರುನೇ ಹಂಗಿದ್ದಾಗ ಶಿಷ್ಯರು ಹೆಂಗಿರಕ್ ಸಾಧ್ಯ? ಅದನ್ನೇನು ಹೇಳಕ್ ಆಗುದಿಲ್ಲ. ಯಾಕಂದ್ರೆ ಎಲ್ಲ ಸಾಕಷ್ಟು ಪ್ರೈವೇಟ್ ಶಾಲೆಗಳೆಲ್ಲ ವ್ಯವಸ್ಥೆ ಇದೆ.
ಇಲ್ಲ, ಈ ಸಾರ್ವಜನಿಕ ಶಿಕ್ಷಣ ಅಧಿಕಾರಿ ಹಾಗೂ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಇಲ್ಲಿವರೆಗೂ ಇಲ್ಲಿ ಈ ಥರ ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿ ಅದಾರ.
ಹ್ಮ್ ಹ್ಮ್
ಇವರು ಖಾಸಗಿ ಶಾಲೆಗಳಿಗೆ ಸರ್ಕಾರಿ ಹುದ್ದೆಯಲ್ಲಿದ್ದು ಅವ್ರಿಗೆ ಅನುಕೂಲತೆ ಮಾಡಿಕೊಡೋದು.
ಹ್ಮ್
ಆದರೆ ಇವ್ರು ಏನದ ಸರ್ಕಾರಿ ಶಾಲೆಗೆ ಯಾವುದೇ ಶಾಲೆಗೆ ವಿಸಿಟ್ನು ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ಸರ್ಕಾರಿ ಶಾಲೆ ಹಾಳು ಮಾಡಬೇಕು ಅನ್ನೋದು ಉದ್ದೇಶದಿಂದ ಇವ್ರು ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್ ಅವ್ರಿಗೆ ಮಂತ್ಲಿ ಬರ್ತಾರೆ, ಅವ್ರ ಯಾಕೆ ಕೇಳ್ತಾರೆ ಗುರುಗಳ?
ಹಾಂ.
ದುಡ್ಡು ಬಲ್ಲಾರ ಅವ್ರ ಯಾಕೆ ಕೇಳ್ತಾರ? ಈ ತರ ವ್ಯವಸ್ಥೆ ಏನಪ್ಪ ವಿಜಯಪುರ ಜಿಲ್ಲೆಯಲ್ಲಿ ಇದೆ. ಪ್ರತಿ ಒಂದು ರಂಗ ಯಾವ್ದು ನಾ ಹೇಳ್ತೀನಲ್ಲ, ಹೌದಾ, ಯಾವ ಇಲಾಖೆಯಲ್ಲೂ ಶುದ್ಧಾಸ್ತರು ಸಿಗುವುದೇ ಬಹಳ ಕಡಿಮೆ. 100ಕ್ಕೆ ಒಂದು 5 ಜನ 10 ಜನ ಇರ್ತಾರೆ. ಅವು 10 ಜನ ಸುಮ್ಮ ಏನಾರು ಅವರು ಪ್ರಾಮಾಣಿಕ ಏನು ವಿಚಾರ ಮಾಡಿದ್ರೆ ಏನು ಹೌದಾ ಒಂದಿಷ್ಟು ಬದಲಾವಣೆ ಮಾಡ್ಬೇಕಂತ ಒಂದು 10% ಜನ ಇರ್ತಾರೆ. ಆದರೆ ಸರ್ಕಾರಿ ಅಧಿಕಾರಿಗಳು ಉಳಿದಂಥವ್ರೆಲ್ಲರೂ ಅವ್ರನ್ನ ತುಳಿಯುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ದಯವಿಟ್ಟು ಏನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನು ಎಲ್ಲರೂ ಬೆಂಬಲಿಸ್ರಿ. ಒಳ್ಳೇದಾಗಲಿ. ಮುಂದಿನ ಲೈವ್ ವಿಡಿಯೋ ತಮ್ಮ ಭೇಟಿ ಆಗ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಶರಣು ಶರಣಾರ್ಥಿ.